ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my YouTube channel. ಮೊದಲನೇದಾಗಿ ಎಲ್ರಿಗೂ ಹಬ್ಬದ ವಿಶಸ್ನ ತಿಳಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಸಂಕ್ರಾಂತಿಗೆ ಸ್ಪೆಷಲ್ ಅಂದರೆ ಪೊಂಗಲ್ ಅಂತಲೇ ಹೇಳ್ಬೋದು. ಹಾಗಾಗಿನೇ ನಾನು ತಿಂಡಿ ಕೂಡ ಬೆಳಗ್ಗೆನೇ ತಿಂಡಿಗೆ ಕೂಡ ಆಗುತ್ತೆ, ಸ್ವೀಟ್ ಕೂಡ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಪೊಂಗಲ್ನೇ ಮಾಡ್ಕೊಂಡಿದ್ದೆ. ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮಾಡಿಕೊಂಡು ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡಿಕೊಂಡು ಟಿಫನ್ನ ಸಿಂಪಲಾಗಿ ಮುಗಿಸ್ಕೊಂಡಿದ್ದೆ. ಇನ್ನು ಸಂಕ್ರಾಂತಿ ಹಬ್ಬ ಅಂದರೆ ಬೆಳಗ್ಗೆನೇ ಯಾರು ಅಷ್ಟಾಗಿ ಪೂಜೆ ಮಾಡೋದಕ್ಕೆ ಹೋಗಲ್ಲ ಅಲ್ವಾ? ಯೂಶಲಿ ಆಗಿ ಸಂಜೆನೇ ಪೂಜೆ ಸ್ಟಾರ್ಟ್ ಮಾಡ್ಕೊತಾರೆ. ಯಾಕಂದರೆ ಎಳ್ಳು ಬೆಲ್ಲನ ಹಂಚೋದಿಕ್ಕೆ ಹೋಗೋದಾಗಿರ್ಬೋದು, ಪೂಜೆ ಆಗಿರ್ಬೋದು, ಹೆಣ್ಮಕ್ಳು ರೆಡಿ ಆಗೋದಾಗಿರ್ಬೋದು, ಎಲ್ಲದೂ ಸಂಜೆ ಮೇಲೇ ಅಲ್ವಾ? ಸೊ ನಾನು ಕೂಡ ಸಂಜೆ ಪೂಜೆನೇ ಮಾಡೋಣ ಅಂದ್ಕೊಂಡೆ. ಅದಕ್ಕೇ ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನಿಧಾನವಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಾದಮೇಲೆ ರಂಗೋಲಿನೆಲ್ಲ ಬಿಡಿಸ್ಕೊಂಡೆ. ಇವತ್ತು ನಾನು ಸ್ವಲ್ಪ ಸಿಂಪಲಾಗಿಯೇ ರಂಗೋಲಿನ ಹಾಕ್ಕೊಂಡಿದ್ದೆ, ಯಾಕಂದರೆ ಕಲರ್ ಜಾಸ್ತಿ ಇರಲಿಲ್ಲ, ಒಂದೇ ಕಲರ್ ಇತ್ತು. ಸೊ ಅದನ್ನೇ ಬಳಸ್ಕೊಂಡು ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೆ. ಇನ್ನು ಸಂಕ್ರಾಂತಿ ಹಬ್ಬ ಅಂದ್ರೇ ವರ್ಷದಲ್ಲಿ ಬರುವಂಥ ಮೊದಲನೇ ಹಬ್ಬ, ವರ್ಷ ಸ್ಟಾರ್ಟ್ ಆಗಿದ್ದ ಮೊದಲಲ್ಲೇ ಬರುವಂಥ ಹಬ್ಬ ಆಗಿರೋದ್ರಿಂದ ಎಲ್ರಿಗೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ಈ ಹಬ್ಬದ ವಿಶೇಷತೆ ಅಂದ್ರೇ ಎಳ್ಳು ಬೆಲ್ಲ ಅಲ್ವಾ? ಅದನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ನಾನು ಎಲ್ಲ ಸಾಮಗ್ರಿಗಳನ್ನು ಹಿಂದಿನ ದಿನಾನೇ ತರಿಸ್ಕೊಂಡ್ಬಿಟ್ಟಿದ್ದೆ. ಕೊಬ್ಬರಿ ಬೆಲ್ಲನೆಲ್ಲ ಮನೆಯಲ್ಲಿನೇ ಹೆಚ್ಚಿಟ್ಕೊಂಡು ಸ್ವಲ್ಪ ನಮ್ಮನೆ ಹತ್ರ ಸ್ವಲ್ಪನೇ ಬಿಸಿಲು ಬರುತ್ತೆ, ಸೊ ಅದರಲ್ಲಿನೇ ಒಣಗಿಸಿ ಮತ್ತು ಏರ್ ಫ್ರೈಯರಲ್ಲಿ ಕೂಡ ಬಳಸ್ಕೊಂಡು ನಾನು ಸ್ವಲ್ಪ ಕೊಬ್ಬರಿನ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಇನ್ನು ಈ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲನೇ ಯಾಕೆ ವಿಶೇಷವಾಗಿ ಮಾಡ್ತಾರೆ ಅಂತ ನಿಮಗೂ ಕೂಡ ಯಾರಿಗಾದ್ರೂ ಡೌಟ್ ಬಂದಿದ್ಯಾ? ನಮ್ಮ ಹಬ್ಬಗಳನ್ನ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಲ್ವಾ? ಈ ಹಬ್ಬ ಬರೋದು ಚಳಿಗಾಲದಲ್ಲಿ. ಚಳಿಗಾಲದಲ್ಲಿ ಏನಪ್ಪ ವಿಶೇಷ ಅಂದರೆ ನಮ್ಮ ಚರ್ಮ ತುಂಬ ಅಂದರೆ ತುಂಬಾನೇ ಒಣಗುತ್ತೆ. ಇನ್ನು ನಮ್ಮ ದೇಹ ಕೂಡ ಅಷ್ಟೇನೆ ತುಂಬಾನೇ ಥಂಡಿಯಾಗಿರುತ್ತೆ. ಇದಕ್ಕೂ ಎಳ್ಳು ಬೆಲ್ಲಕ್ಕೂ ಏನಪ್ಪ ಸಂಬಂಧ ಅಂತ ನೋಡೋದಾದ್ರೆ, ಇಂಥ ಟೈಮಲ್ಲಿ ನಾವು ಬೆಲ್ಲನ ತಿನ್ನೋದ್ರಿಂದ ಇದು ನಮ್ಮ ದೇಹನ ಬಿಸಿಯಾಗಿಡಕ್ಕೆ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆಯೇ ಐರನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಇನ್ನು ಕೊಬ್ಬರಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಹಾಗೆಯೇ ಕಡಲೆಕಾಯಿ ಬೀಜ ಆಗಿರ್ಬೋದು, ಇದೆಲ್ಲ ಸಾಕಷ್ಟು ಎಣ್ಣೆ ಅಂಶ ಇರುವಂಥ ಪದಾರ್ಥಗಳು. ಇಂಥ ಚಳಿಗಾಲದಲ್ಲಿ ಇದನ್ನೆಲ್ಲ ತಿನ್ನೋದ್ರಿಂದ ನಮ್ಮ ಒಣಗಿರೋ ಚರ್ಮಕ್ಕೆ ಕೂಡ ತುಂಬಾನೇ ಒಳ್ಳೇದು. ಹಂಗಾಗಿ ಇದನ್ನೆಲ್ಲ ಬಳಸ್ಕೊಂಡು ಹಬ್ಬದ ವಿಶೇಷ ತಿಂಡಿ ಅಂತ ಹೇಳಿ ಈ ಎಳ್ಳು ಬೆಲ್ಲನ ಮಾಡಿದ್ದಾರೆ. ಇನ್ನು ನಮ್ಮ ಹಿರಿಯರು ಮಾಡಿರೋವಂಥ ಹಬ್ಬಗಳಾಗಿರ್ಬೋದು, ಹಬ್ಬದ ಆಚರಣೆಗಳಾಗಿರ್ಬೋದು, ಹಬ್ಬದ ವಿಶೇಷ ತಿಂಡಿಗಳಾಗಿರ್ಬೋದು, ಎಷ್ಟು ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಅಲ್ವಾ? ಇನ್ನು ಇದು ಸುಗ್ಗಿ ಕಾಲ ಕೂಡ ಅಲ್ವಾ? ಈ ಟೈಮಲ್ಲಿನೇ ಅವರೆಕಾಯಿ ಕೂಡ ಬಿಡೋದು, ಹಸಿ ಅವರೆಕಾಯಿ ಸಿಗೋದು. ಸೊ ನಮ್ಮ ಕಡೆ ಎಲ್ಲ ಹಬ್ಬಕ್ಕೆ ವಿಶೇಷವಾಗಿ ಈ ರೀತಿ ಸಿಪ್ಪೆ ಸಮೇತನೇ ನಾವು ಅವರೆಕಾಯಿನ ಬೇಯಿಸ್ಕೊತೀವಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಇನ್ನು ಇದ್ರ ಜೊತೆಗೆ ಹಸಿ ಕಡಲೆಕಾಯಿ ಮತ್ತು ಗೆಣಸನ್ನ ಕೂಡ ಚೆನ್ನಾಗಿ ತೊಳ್ಕೊಂಡು ಅದನ್ನು ಕೂಡ ಬೇಯಿಸ್ಕೊಂಡ್ಬಿಡೋಣ ಅಂತೇಳಿ ಫಸ್ಟು ಇದೆಲ್ಲದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದಾದಮೇಲೆ ಪೂಜೆ ಸಾಮಗ್ರಿ ಏನಿದೆ ಅದನ್ನೆಲ್ಲ ತೊಳ್ಕೊಂಡು ಪೂಜಾ ರೂಮ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು ಅಂತೇಳಿ ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟು ಉಪ್ಪು ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಬಿಟ್ಟೆ. ಇನ್ನು ಪೂಜಾ ರೂಮ್ನ ಕೂಡ ನಾನು ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇವಾಗಲೇ ಸ್ನಾನ ಮಾಡಾದಮೇಲೆ ಕ್ಲೀನ್ ಮಾಡ್ಕೊಂಡ್ರೆ ನನಗೆ ಇಷ್ಟ ಆಗುತ್ತೆ. ಮುಂಚೆನೇ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಇವಾಗ ಫಸ್ಟ್ ಇದನ್ನೆಲ್ಲ ಬೇಯೋದಕ್ಕಿಟ್ಬಿಟ್ಟು ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡು ಅಷ್ಟರಲ್ಲಿ ನಾನು ದೇವ್ರ ಮನೆನ ರೆಡಿ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಪೂಜೆಗೆ ಏನು ಪ್ರಸಾದ ಮಾಡಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಫಸ್ಟ್ ಇದನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಪೂಜೆ ಕೂಡ ಅಷ್ಟೇ, ನನಗೆ ಯಾವಾಗ್ಲೂ ಹೂವು ತೊಗೊಂಬಂದು ನಾನೇ ಮನೆಯಲ್ಲಿನೇ ಹಾರ ಮಾಡಿ ಹಾಕಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಹಂಗಾಗಿ ಹಿಂದಿನ ದಿನನೇ ಎಲ್ಲ ಬಿಡಿ ಹೂವು ಎಲ್ಲ ತೊಗೊಂಬಂದು ಸ್ವಲ್ಪ ಹಾರ ಮಾಡಿ ಇಟ್ಕೊಂಡಿದ್ವಿ. ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಕೂಡ ಅದನ್ನೆಲ್ಲ ಮಾಡ್ಕೊಳ್ಳೋಕೆ ತುಂಬಾ ಹೆಲ್ಪ್ ಮಾಡಿದರು. ನಾನು ಯಾವುದೇ ಹಬ್ಬ ಆದ್ರೂ ನಾನು ಇದೇ ಥರ ಮನೆಗೆ ಹೂವನ್ನ ತೊಗೊಂಬಂದು ನಾನೇ ಈ ರೀತಿ ಪೋಣಿಸ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಕಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಸಖತ್ ಖುಷಿ ಆಗುತ್ತೆ. ನನಗೆ ಹಾರ ರೆಡಿ ಹಾರನೆಲ್ಲ ತೊಗೊಬಂದು ಪೂಜೆ ಮಾಡೋಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಬ್ಬ ಅಂದರೆ ನಿಜವಾಗ್ಲೂ ಎಷ್ಟೊಂದು ಕೆಲಸ ಇರುತ್ತೆ ಅಲ್ವಾ, ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಕೆಲಸನ ನಾನು ಕೂಡ ಒಬ್ಬಳೇ ಮಾಡಿಕೊಂಡೆ. ಮತ್ತು ಎಲ್ಲರೂ ಸ್ವಲ್ಪ ಆಚೆ ಕೂಡ ಹೋಗಿದ್ರಿಂದ ನನ್ನ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗಿದ್ರು. ಬಂದಾದಮೇಲೆ ಎಲ್ಲದನ್ನು ಹೆಲ್ಪ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಸರಿ, ಅಷ್ಟು ಬರೋಷ್ಟರಲ್ಲಿ ನಾನು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ನಂತರ ನಾನು ಪ್ರಸಾದ ಮಾಡ್ಕೊಳ್ಳೋಕೆ ಸರಿ ಹೋಗ್ಬಿಡುತ್ತಲ್ವ ಅಂತ ಹೇಳಿ ಫಸ್ಟು ಪೂಜಾ ರೂಮ್ನ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಯೂಶ್ವಲಾಗಿ ಗೆಣಸನ್ನ ಬೇಯಿಸ್ಕೊಂಡು ತಿಂತಾರೆ ಅಲ್ವಾ. ಸೊ ನಾನಿವತ್ತು ಅದನ್ನು ಬಳಸ್ಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಸ್ವೀಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆ ಹೇಗಿದ್ರು ಪ್ರಸಾದಕ್ಕೆ ಕೂಡ ಏನಾದರೂ ಸ್ವೀಟ್ ಮಾಡಬೇಕಾಗಿತ್ತಲ್ವಾ, ಸೊ ಅದನ್ನೇ ಬಳಸ್ಕೊಂಡು ಸ್ವೀಟ್ನ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಬೇಗನೆ ರೆಡಿ ಆಗಿಬಿಟ್ಟಿರುತ್ತೆ, ಹಾಗೆಯೇ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಫಸ್ಟು ನಮಗೆ ಬೇಕಾಗಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಕೂಡ ತುಪ್ಪದಲ್ಲಿ ಹುರಿದು ಎತ್ತಿಟ್ಕೊಳ್ಬೇಕಾಗತ್ತೆ. ಮೊದಲೇ ನಾನು ಗೆಣಸನ್ನ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಬೆಂದಿತ್ತು. ಅದನ್ನು ಬೇಯಿಸಾದ್ಮೇಲೆ ಸಿಪ್ಪೆ ತೆಗೆದು ನಾವು ಬೇಕಂದರೆ ಅದನ್ನು ಕ್ಯಾರೆಟ್ನೆಲ್ಲ ಯಾವ ರೀತಿ ತುರಿದಿಟ್ಕೊಳ್ತೀವಿ ಆ ಥರ ತುರಿದಿಟ್ಕೊಳ್ಬೋದು, ಇಲ್ಲಾಂದರೆ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಕೂಡ ಆಗೋಗ್ಬಿಡುತ್ತೆ. ಸೊ ನಾನು ಕೂಡ ಇವತ್ತು ಸ್ಮ್ಯಾಶ್ ಮಾಡ್ಕೊಂಡೆ ಹಾಕೊತಾ ಇದ್ದೀನಿ. ತುಪ್ಪಕ್ಕೆ ಹಾಕಿದಿನ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಮ್ಮಿಷ್ಟದ ಸ್ವೀಟ್ ಯಾವ್ದು ಬೇಕಾಗುತ್ತೆ ನೀವು ಅದನ್ನು ಬಳಸ್ಕೊಬೋದು. ಸಕ್ಕರೆನ ಕೂಡ ನೀವು ಬಳಸ್ಕೊಂಡು ಈ ಸ್ವೀಟ್ನ ಮಾಡ್ಕೊಳ್ಬೋದು. ಆದರೆ ಸಕ್ಕರೆಗಿಂತ ಬೆಲ್ಲ ಸ್ವಲ್ಪ ಹೆಲ್ದಿ ಅಂತ ಹೇಳಿ ನಾನು ಬೆಲ್ಲನೇ ಬಳಸ್ಕೊಂಡು ಇವತ್ತು ಸ್ವೀಟ್ನ ಮಾಡ್ಕೊತಾ ಇದ್ದೀನಿ. 1 ಕಪ್ ಆಗೋಷ್ಟು ಬೆಲ್ಲನ ಪುಡಿನ ಮಾಡಿಕೊಂಡು ಹಾಕ್ಕೊಂಡು ಇದರಲ್ಲಿನೇ ಸ್ವಲ್ಪ ಮೆಲ್ಟ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ತುಂಬ ದಪ್ಪ ದಪ್ಪಗಿದ್ರೆ ಬೆಲ್ಲ ಬೇಗ ಕರಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸಣ್ಣದಾಗಿಯೇ ಪುಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ. ಬೆಲ್ಲ ಎಲ್ಲ ಕರಗಿ ಆದಮೇಲೆ ಇದಕ್ಕೆ ನಾನು 1 ಗ್ಲಾಸ್ ಆಗೋಷ್ಟು ಹಾಲನ್ನ ಕೂಡ ಸೇರಿಸ್ಕೊಂಡು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಜಜ್ಜಿಟ್ಟಿರುವಂಥ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನಾವು ಆಲ್ರೆಡಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ ತುಪ್ಪದಲ್ಲಿ, ಹುರಿದಿಟ್ಟಿರುವಂಥದ್ದನ್ನ ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ತುಂಬಾ ಟೇಸ್ಟಿಯಾಗಿ ಹತ್ತೇ ಹತ್ತು ನಿಮಿಷದಲ್ಲಿ ಈ ಸ್ವೀಟ್ ರೆಡಿ ಆಗಿಬಿಟ್ಟಿರುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ಈ ಸ್ವೀಟ್ ತುಂಬಾ ಇಷ್ಟ ಆಯಿತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ನಮಗೆ ಎಲ್ಲೂ ಕೂಡ ಇದು ಗೆಣಸಲ್ಲಿ ಮಾಡಿರುವಂಥ ಸ್ವೀಟ್ ಅಂತ ಗೊತ್ತೇ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ.
ನಾನು ಸ್ವೀಟೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದರು. ಸ್ವಲ್ಪ ಅವರೆಕಾಳು ಕೂಡ ಬಿಡಿಸೋದಿತ್ತು, ಚಿಲ್ಕಿಸೋದಿತ್ತು. ಸೊ ಹಿತ್ಲವರೆಕಾಯಿದು ಇವತ್ತು ಬಳಸ್ಕೊಂಡು ಒಂದು ರೆಸಿಪಿನ ಮಾಡೋಣ ಅಂತ ಹೇಳಿ ನಮ್ಮೂರ ಕಡೆ ಹಬ್ಬದಲ್ಲಿ ಯೂಶ್ವಲಿ ಅದನ್ನೇ ಮಾಡ್ತಾರೆ. ಅದನ್ನು ಕೂಡ ನೈಟ್ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ವಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಪ್ರಸಾದನೆಲ್ಲ ಇಟ್ಬಿಟ್ಟು ನಾನು ಕೂಡ ರೆಡಿ ಆಗಿಬಿಟ್ಟು ಬಂದ್ಬಿಟ್ಟು ಪೂಜೆನ ಮಾಡ್ಕೊಂಬಿಡೋಣ ಅಂತೇಳಿ ಫಸ್ಟ್ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲ ತುಂಬ ಅಂದರೆ ತುಂಬಾ ಖುಷಿ ಇರೋದು ಈ ಸಂಕ್ರಾಂತಿ ಹಬ್ಬ ಬಂತು ಅಂತಂದರೆ. ಹಬ್ಬಕ್ಕೆ ಅಂತ ಹೊಸ ಬಟ್ಟೆ ತೊಗೊಬಂದರು ನಾವು ಹಾಕೊತಿದ್ದದ್ದು ಸಂಜೆ ಮೇಲೇ, ಯಾಕಂದರೆ ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಡೋದು ಸಂಜೆ ಮೇಲೇ ಅಲ್ವಾ. ಸೊ ಹಾಗಾಗಿ ಸಂಜೆ ಟೈಮೇ ನಾವು ರೆಡಿ ಆಗ್ತಾ ಇದ್ದಿದ್ದು. ಫ್ರೆಂಡ್ಸ್ ಎಲ್ಲರೂ ಒಟ್ಟಿಗೆ ಬರೋವರೆಗೂ ಕಾಯೋದು, ಎಲ್ಲರೂ ಬಂದ ತಕ್ಷಣನೇ ಎಲ್ಲರೂ ಮನೆಗೆ ಹೋಗಿ ಎಳ್ಳು ಬೆಲ್ಲನ ಕೊಟ್ಬರೋದು. ಒಟ್ಟಿಗೆ ಹೋಗ್ಬೇಕಿತ್ತು, ಒಬ್ಬೊಬ್ಬರೇ ಕೂಡ ಹೋಗ್ತಿರ್ಲಿಲ್ಲ. ಎಷ್ಟೊಂದು ಸಲ ಮನೆಯಲ್ಲಿ ಮಾಡಿಟ್ಟಿರೋ ಅಷ್ಟು ಪ್ಯಾಕೆಟ್ಸ್ನ ಖಾಲಿ ಮಾಡ್ತಿದ್ವಿ. ಮತ್ತು ನಾವು ಬೇರೆ ಮನೆಗೆ ಕೊಡೋಕೆ ಹೋದಾಗ ಅವ್ರು ನಮಗೆ ಕೊಟ್ಟಿರ್ತಾರಲ್ವ, ಆ ಪ್ಯಾಕೆಟ್ಸ್ನ ಇನ್ನೊಂದು ಮನೆಗೆ ಕೊಡೋದು, ಇನ್ನೊಂದು ಮನೆಯಲ್ಲಿ ಕೊಟ್ಟಿದ್ದನ್ನ ಇನ್ನೊಂದು ಮನೆಗೆ ಕೊಡೋದು, ಈ ಥರ ಎಷ್ಟೊಂದು ಸಲ ಮಾಡಿಬಿಟ್ಟಿದ್ದೀವಿ. ನಾವು ದೊಡ್ಡವ್ರು ಆಗ್ತಾ ಆಗ್ತಾ ಈ ಥರ ಸಣ್ಣ ಪುಟ್ಟ ಖುಷಿಗಳನ್ನ ಎಷ್ಟೊಂದು ಮಿಸ್ ಮಾಡ್ಕೊತೀವಿ ಅಲ್ವಾ. ಅದರಲ್ಲೂ ಮದುವೆ ಆದಮೇಲಂತೂ ಈ ರೀತಿ ಹೊರಗಡೆ ಹೋಗಿ ಎಳ್ಳು ಬೆಲ್ಲನ ಮನೆ ಮನೆಗೆ ಕೊಡೋದು ಇದೆಲ್ಲದನ್ನು ಮಾಡೋದೇ ಇಲ್ಲ. ಫ್ಯೂಚರಲ್ಲಿ ನಮ್ಮ ಮಕ್ಳಿಗೂ ಕೂಡ ನಾವು ಮಾಡ್ತಿದ್ದಂಥ ಈ ರೀತಿ ಆಚರಣೆಗಳನ್ನೆಲ್ಲ ಅವ್ರಿಗೂ ಕೂಡ ರೂಢಿ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಇನ್ನು ನಾವು ಎಲ್ಲ ಹಬ್ಬಕ್ಕೂ ಜಾಸ್ತಿ ಊರಿಗೇನೆ ಹೋಗ್ತಿದ್ದು. ಈ ಸಲ ಇಲ್ಲೇ ಹಬ್ಬ ಮಾಡಿದ್ರಿಂದ ನನ್ನ ಹಸ್ಬೆಂಡ್ ಕೂಡ ಮನೇಲಿ ಇದ್ರಲ್ವ, ಸ್ವಲ್ಪ ಮೆಮೊರಿಗಿರಲಿ ಅಂತ ಹೇಳಿ ನಾನು ಈ ಥರ ಕ್ಲಿಪ್ಪಿಂಗ್ಸ್ನ ಕೂಡ ಮಾಡಿಕೊಂಡೆ. ಇನ್ನು ಸಂಜೆ ಆಗೇ ಹೋಯಿತು, ಆಲ್ರೆಡಿ 5 ಗಂಟೆ ಆಗಿಬಿಟ್ಟಿತ್ತು. ಸರಿ ಪೂಜೆನ ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳಿ ಫಸ್ಟು ಪೂಜೆನ ಮುಗಿಸ್ಕೊಂಡ್ಬಿಟ್ಟೆ. ಅದಾದಮೇಲೆ ಊಟಕ್ಕೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ಇವತ್ತು ನಾನು ನಮ್ಮ ಕಡೆ ಮಾಡುವಂಥ ಸ್ಪೆಷಲಾಗಿ ಕಾಳನ್ನ ಮಾಡ್ಕೊತಾ ಇದ್ದೆ. ಅದ್ರ ಜೊತೆಗೆ ವಡೆ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ವಡೆಗೆ ಎಲ್ಲದನ್ನು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಕಡಲೆಬೇಳೆ ವಡೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊದಲೇ ಕಡಲೆಬೇಳೆನ ನೆನೆಸಿ ನೀರನ್ನ ಅದನ್ನು ಶೋಧಿಸಿ ಇಟ್ಟಿದ್ದೆ. ಇವಾಗ ಅದೆಲ್ಲ ಸ್ವಲ್ಪ ಡ್ರೈ ಆಗಿತ್ತು. ತುಂಬ ನೀರಿದ್ರೆ ಅದು ಪೇಸ್ಟ್ ಥರ ಆಗಿಬಿಡುತ್ತೆ, ಆ ಥರ ಆದರೆ ವಡೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ಈ ರೀತಿ ಮಿಕ್ಸಿಯಲ್ಲಿ ನಾವು ಈ ರೀತಿ ಸ್ವಲ್ಪ ತುಂಡು ತುಂಡಾಗಿ ಮಾಡಿಕೊಂಡ್ರೆ ಸಾಕು. ಮಧ್ಯದಲ್ಲಿ ಒಂದೊಂದು ಕಾಳು ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ವಡೆ. ಈ ರೀತಿ ಪುಡಿ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ, ತುಂಬ ನೀರು ಹಾಕ್ಬಾರ್ದು.
ಇದಕ್ಕೆ ಮಸಾಲೆನ ಮಾಡ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು ಹಾಗೆಯೇ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದು. ಈ ರುಬ್ಬಿರೋ ಮಸಾಲೆನ ಕಡಲೆಬೇಳೆ ಒಳಗಡೆ ಹಾಕ್ಕೊಳ್ಳೋದು. ಅದಾದಮೇಲೆ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಈರುಳ್ಳಿನ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿನ ಕೂಡ ತೊಗೊಂಡಿದ್ದೀನಿ, ಖಾರ ಚೆನ್ನಾಗಿರಲಿ ಅಂತ ಹೇಳಿ. ಮತ್ತು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಇದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಉಪ್ಪನ್ನ ನೀವು ಬೇಕಂದರೆ ಈ ಮಸಾಲೆ ರುಬ್ಕೊಳ್ಳುವಾಗಲೇ ಹಾಕ್ಕೊಳ್ಬೋದು. ನಾನಿಲ್ಲಿ ಲಾಸ್ಟ್ನಲ್ಲಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ಒಂದ್ಸಲ ಮಸಾಲ ವಡೆನ ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಮೆಣಸಿನ್ಕಾಯಿ ಬಾಯಿಗೆ ಸಿಗ್ತಾ ಇದ್ರೆ ಅದ್ರ ರುಚಿನೇ ಚೆನ್ನಾಗಿರುತ್ತೆ. ಇನ್ನು ಇವಾಗ ಹಸಿಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಅನ್ನನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಕಾಳನ್ನ ಅಂತ ಕರಿತೀವಿ ನಮ್ಮೂರ ಕಡೆ ಎಲ್ಲ. ಸಂಕ್ರಾಂತಿ ಹಬ್ಬದ ದಿನ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದನ್ನೇ ಮಾಡ್ತಾರೆ. ಮತ್ತು ನಮ್ಮ ಕಡೆ ನಾಗರಬ್ಬ ಅಂತ ಎಲ್ಲ ಮಾಡ್ತಾರೆ, ಅದಕ್ಕೂ ಕೂಡ ಇದೇ ಅನ್ನನ ಮಾಡ್ತಾರೆ. ನಾನು ಕೂಡ ಅವರೆಕಾಯಿನ ತೊಗೊಂಬಂದು ಅದನ್ನ ಮೇಲೆ ಬಿಡಿಸಿ ಚಿಲ್ಕಿಸಿ ಇಟ್ಕೊಂಡಿದ್ದೆ. ಇವಾಗ ಅದರದ್ದೇ ಅನ್ನನ ಮಾಡ್ಕೊತಾ ಇದ್ದೀನಿ. ಆ ರೆಸಿಪಿನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಸೀರೆ ಎಲ್ಲ ಉಟ್ಕೊಂಡು ಅಡುಗೆ ಎಲ್ಲ ಮಾಡಿ ಅಷ್ಟು ಅಭ್ಯಾಸ ಇಲ್ಲ, ಸೊ ಹಾಗಾಗಿ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡ್ಬಿಟ್ಟೆ. ಇದಕ್ಕೆ ಫಸ್ಟು ಒಂದು ಮಸಾಲಾನ ರುಬ್ಕೋಬೇಕು. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಹಾಗೆಯೇ ಎಲ್ಲ ರೀತಿ ಸ್ಪೈಸಸ್ನ ತೊಗೊಬೋದು ನೀವು. ಚಕ್ಕೆ, ಲವಂಗ, ಮೆಣಸು, ಜೀರಿಗೆ ಇದೆಲ್ಲದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಕೂಡ ಸೇರಿಸ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲದನ್ನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಇದನ್ನೆಲ್ಲ ಸ್ವಲ್ಪ ಒಂದು ಕುಕ್ಕರ್ಗೆ ಅಥವಾ ನೀವು ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡು ಎಲ್ಲ ರೀತಿ ಮಸಾಲೆಗಳು ನಿಮ್ಗೆ ಬೇಕಂದರೆ ಇದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ನಿಮ್ಮ ಇಷ್ಟ. ಇದಕ್ಕೆ ನಾನು ಈರುಳ್ಳಿ ಪೇಸ್ಟ್ ಏನು ರುಬ್ಬಿ ಇಟ್ಕೊಂಡಿದ್ವಲ್ವ ಅದನ್ನು ಫಸ್ಟು ಹಾಕ್ಕೊತಾ ಇದ್ದೀನಿ. ನಂತರ ಅದೇ ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಟೊಮೆಟೊ ಹಾಗೆಯೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪುನ ಹಾಕ್ಕೊಂಡು ಇದನ್ನು ಕೂಡ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಗ್ರೈಂಡ್ ಆದಮೇಲೆ ಇದನ್ನು ಕೂಡ ನಾನು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಈ ಟೈಮಲ್ಲಿ ನೀವು ಅರಿಶಿನ ಪುಡಿನ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ನೀವು ಒಗ್ಗರಣೆಗೆ ಅಂತ ಹೇಳಿ ಈರುಳ್ಳಿ, ಟೊಮೊಟೊನೆಲ್ಲ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಎಲ್ಲದನ್ನು ರುಬ್ಕೊಂಡ್ರೆ ಸಾಕು. ಅದಾದಮೇಲೆ ಇದ್ಕಿದ ಅವರೆಕಾಳನ್ನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ. ಇಲ್ಲಿ ಸಿಗೋ ಅವರೆಕಾಳಿಗೂ ಊರಲ್ಲಿ ಬೆಳೆಯುವಂಥ ಅವರೆಕಾಳಿಗೂ ಎಷ್ಟೊಂದು ಡಿಫ್ರೆನ್ಸ್ ಇರುತ್ತೆ ಅಂತ ನನಗೆ ಈ ಅನ್ನ ಮಾಡ್ಕೊಂಡಾಗ್ಲೇ ಗೊತ್ತಾಗಿದ್ದು. ನಂತರ ಇದಕ್ಕೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಮತ್ತು ಗಸಗಸೆನ ಹಾಕ್ಕೊಂಡು ಅದನ್ನು ರುಬ್ಕೊಂಡಿದ್ದೀನಿ. ಅದನ್ನು ಕೂಡ ಕಾಳೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಮುಂಚೆನೇ ಹಾಕ್ಕೊಂಡ್ರೆ ತಳ ಹಿಡಿಯುತ್ತೆ ಅಲ್ವಾ ತೆಂಗಿನಕಾಯಿ, ಹಾಗಾಗಿ. ಊರಲ್ಲಿ ನಾಟಿ ಅವರೆಕಾಯಿ ಸಿಗುತ್ತೆ, ಅದ್ರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಅನ್ನಕ್ಕೆ. ಇಲ್ಲಿ ಸಿಗೋದು ತುಂಬ ಸಣ್ಣ ಸಣ್ಣ ಕಾಳಾಗಿತ್ತು, ಸೊ ಅಷ್ಟು ರುಚಿಯಾಗಿ ಅದು ಕಾಳು ಬಿಟ್ಕೊಂಡಿರಲಿಲ್ಲ, ಅದ್ರದ್ದು ಟೇಸ್ಟೇ ಬಿಟ್ಕೊಂಡಿರಲಿಲ್ಲ. ಸೊ ಊರಲ್ಲಿ ಬೆಳೆಯುವಂಥ ನಾಟಿ ಅವರೆಕಾಯಿ ಸಿಕ್ಕಿದ್ರೆ ನೀವು ಅದರಲ್ಲಿ ಟ್ರೈ ಮಾಡಿ ಈ ರೆಸಿಪಿನ, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇದ್ರ ಜೊತೆ ಸ್ವಲ್ಪ ಬೆಣ್ಣೆ ಇದ್ರಂತೂ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನಂತರ ನಾರ್ಮಲಾಗಿ ನೀವು ಪಲಾವ್ನೆಲ್ಲ ಯಾವ ರೀತಿ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಮತ್ತು ನೀರನ್ನ ಹಾಕ್ಕೊಳ್ತೀರಾ, ಅದೇ ಅಷ್ಟು ಮೆಷರ್ಮೆಂಟಲ್ಲಿ ನೀವು ಅಕ್ಕಿ ನೀರನ್ನ ಹಾಕ್ಕೊಂಡು ವಿಷಲಾದರೂ ಬಿಟ್ಕೊಳ್ಬೋದು, ಇಲ್ಲ ಹಂಗೇನಾದರೂ ನೀವು ಇದನ್ನು ಬೇಯಿಸ್ಕೊಳ್ಬೋದು. ಕಾಳನ್ನ ಮಾಡ್ಕೊಳ್ಳೋದಕ್ಕೆ ಅವರೆಕಾಳು ಸ್ವಲ್ಪ ದಪ್ಪವಾಗಿದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ತುಂಬ ಚಿಕ್ಕ ಚಿಕ್ಕ ತುಂಬ ಎಳೆ ಅವರೆಕಾಳನ್ನ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬಿಡೋದಿಲ್ಲ. ಸೊ ನಿಮಗೇನಾದ್ರು ದಪ್ಪ ಅವರೆಕಾಳು ಸಿಕ್ಕಿದ್ರೆ ನೀವು ಅದರಲ್ಲಿ ಟ್ರೈ ಮಾಡಿ. ನಾಟಿ ಅವರೆಕಾಯಿ ಸಿಕ್ಕಿದ್ರೆ ಸಕ್ಕತ್ತಾಗಿರುತ್ತೆ. ಇನ್ನು ಕಸಿನ್ಸ್ ಕೂಡ ಎಲ್ಲರೂ ಹಬ್ಬ ಅಂದರೆ ಮನೆಯಲ್ಲಿನೇ ಇರ್ತಾರಲ್ವ, ಸೊ ಮನೆಗೆ ಬಂದಿದ್ರು, ಎಲ್ಲರೂ ಕುತ್ಕೊಂಡು ಊಟನ ಕೂಡ ಮುಗಿಸ್ಕೊಂಡ್ವಿ. ಇವತ್ತು ಮಾಡಿದಂಥ ಎಲ್ಲ ರೆಸಿಪಿ ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಹಬ್ಬ ಅಂದ್ರೇ ಹಂಗೆ ಅಲ್ವಾ, ಮನೆ ತುಂಬ ಜನ ಇರಬೇಕು, ಹಾಗೆಯೇ ಹೊಟ್ಟೆ ತುಂಬುವಷ್ಟು ವೆರೈಟೀಸ್ ಇರಬೇಕು, ಆವಾಗಲೇ ಅದು ಹಬ್ಬ ಅಂತ ಅನ್ಸ್ಕೊಳ್ಳೋದು.
ಈ ಹಬ್ಬ ನನಗೂ ಕೂಡ ತುಂಬಾ ಸ್ಪೆಷಲ್ ಆಗಿತ್ತು. ಯಾಕಂದರೆ ನೆಕ್ಸ್ಟ್ ಹಬ್ಬಗಳಷ್ಟರಲ್ಲಿ ಮೋಸ್ಟ್ಲಿ ನಾನು ಮದರ್ಹುಡ್ನ ಎಂಜಾಯ್ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ. ಇನ್ನು ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಅಂತ ಹೇಳಿ ನನಗೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. Thank you so much for watching.